ಇದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ನಡೆದ ಒಂದು ಘಟನೆ. ರಾಮಕೃಷ್ಣ ಹೆಗಡೆ ಮತ್ತು ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಪ್ರಧಾನ ಅವರ ಮೇಲೆ ಒಂದು ಜೋಕ್ಸು ಆವಾಗ ಪ್ರಚಾರದಲ್ಲಿತ್ತು. ಇಬ್ಬರು ಭಯಂಕರ ಆತ್ಮೀಯ ಗೆಳೆಯರು, ಕುಚುಕು ದೋಸ್ತರು. ಒಂದಿನ ದೇವೇಗೌಡರಿಗೆ ಹೆಗ್ಡೆಯವ್ರು ಭೇಟಿ ಆಗ್ಬೇಕು, ಜೀವದ ಗೆಳೆಯ, ಜೀವದ ನೆನೆಸ್ಲಾತ ತಂದು ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗೋಣ ನೋಡ್ತಾರೆ, ಕಂಪೌಂಡಾಗೆ ಹೆಗಡೆ ಅವರು ಭಯಂಕರ ಶ್ರೀಮಂತ ಆಗಿರ್ತಾರೆ, ಇದು ನಿಂತಿರ್ತದೆ, ಭಯಂಕರ ಶ್ರೀಮಂತ, ಹೆಲಿಕಾಪ್ಟ್ರ ಎಲ್ಲ ನಿಂತು ಬಿಟ್ಟಿರ್ತಾವ, ಬಸ್ಸ ಗಿಸ್ಸ ಹೆಲಿಕಾಪ್ಟ್ರ, ಎಷ್ಟೋ ಭೂಮಿ. ಅಲ್ಲ, ಹೆಗಡೆಯವ್ರು ಹೆಂಗೆ ಶ್ರೀಮಂತರಾದ್ರೆ ಇಷ್ಟೆಲ್ಲ ಶ್ರೀಮಂತ, ನಾ ಇಲ್ಲೇ ಕೂತಿಲ್ಲ, ನಾನು ಶ್ರೀಮಂತಿ ಆಗಿಲ್ಲ ಅತ್ತಂದು ಹೋಗ್ತಾರೆ. ಒಳಗೆ ಕರೀದೆ, ಏ ಬಾರೋ ದೇವೇಗೌಡರು ಬರ್ರಿ ಬರ್ರಿ ಅಂತ ಕರೀತಾರೆ. ಅಂದಂಗೆ ಊಟ ನಾಷ್ಟ ಮಾಡ್ತಾರೆ, ಶಿರಾ ಶಿರಾ ಉಪ್ಪಿಟ್ಟು ತಿಂತಾರೆ. ತಿಂದು ಒಂದು ಮಾತು ಕೇಳ್ಬೇಕಾಯ್ತು ನಿಮ್ಗೆ, ಹೆಂಗೆ ಶ್ರೀಮಂತರಾದ್ರಿ ನೀವು, ಇಷ್ಟೆಲ್ಲ ಹೆಂಗೆ ಶ್ರೀಮಂತರಾದ್ರಿ? ಏ ಅದು ದೊಡ್ಡ ಕತೆ ಅದ, ನಾಳೆ ಮುಂಜಾನೆ ಬಾ ನೀನು ಅಂತ ಹೇಳ್ತಾರೆ. ಎಂಟು ಗಂಟೆಗೆ ಬಂದುಬಿಡು ಕರೆಕ್ಟಾಗಿ ಅಂತ ಹೇಳ್ತಾರೆ ಹೆಗಡೆಯವರು. ಆಯ್ತಂದು ಅಗದಿ ಶ್ರೀಮಂತರಾಗೋದು ಹೆಂಗತ್ತ ಕೇಳಿದ್ರೆ ಮತ್ತೆ ಯಾರು ಕೇಳ್ತಾರೆ, ಅಗದಿ ದೇವೇಗೌಡರು ನಿದ್ದಿನ ಹತ್ತೋದಿಲ್ಲ. ದೇವೇಗೌಡರು ಮುಂಜಾನೆ ಬರೋಬ್ಬರಿ ಎಂಟು ಗಂಟೆಗೆ ಹೋಗ್ತಾರೆ. ನಡಿ ಒಂದು ಕಡೆ ಹೋಗೋಣ. ಹಾಂ, ಶ್ರೀಮಂತರಾಗೋದು ಹೇಳೋಕೆ ಒಂದು ಕಡೆ ಹೋಗೋದ್ರೆ ಆತನ, ಹೌದು ಒಂದು ಕಡೆ ಐತಿ ನಡಿ ಹೋಗೋಣ ಅಂತಂದು ವಿಜಯಪುರ ಸೈಡ್ ಬರ್ತಾರೆ. ಆಲ್ಮಟ್ಟಿ ಡ್ಯಾಮ್ ಕರ್ಕೊಂಡು ಬರ್ತಾರೆ. ಆಲ್ಮಟ್ಟಿ ಡ್ಯಾಮಿನ ದೂರ ಒಂದು ಒಂದು ಕಿಲೋಮೀಟ್ರ್ ಇರ್ತದಾಗ ತೋರಿಸ್ತಾರೆ. ಅದೇನು ಕಾಣ್ತದೆ ರೀ ದೇವೇಗೌಡ್ರು ಅಂತ ಕೇಳ್ತಾರೆ. ಅದು ಅರ್ಧಂಬರ್ಧ ಕಟ್ಟಿದ ಆಲ್ಮಟ್ಟಿ ಡ್ಯಾಮ್ ರೀ ಅಂತಾರೆ. ಹಾಂ, ಅರ್ಧ ರೊಕ್ಕನ ಕಿಶೆದಾಗ ಹೋಗ್ಯಾವ, ಹೆಂಗೆ ಶ್ರೀಮಂತ ಅದೇ ಅಂತ ಹೇಳ್ತಾನೆ. ಆ ಇವನ ತಂದು ಹಿಂಗ್ರ ತಂದು ವಾಪಸ್ ಬರ್ತಾರೆ. ತಮ್ಮ ತಮ್ಮ ರಾಜಕೀಯ ಜೀವನ ನಡೆಸ್ತಾರೆ. ಮುಂದೆ ಕೆಲವೊಂದು ವರ್ಷಗಳ ಇವರು ಭಾರತ ದೇಶದ ಪ್ರಧಾನಮಂತ್ರಿ ಆಗಿಬಿಡ್ತಾರೆ. ಯಾರೋ ಎಚ್ ಡಿ ದೇವೇಗೌಡರು. ಹೆಗ್ಡೆಯವ್ರಿಗೆ ಯಾವಾಗ ನೆನಪಾತ ಕುಚ್ಚು ಗೆಳೆ ಏನು ಮಾಡ್ಲಾತ ಇವನು ಅಂತಂದು ಭೇಟಿಯಾರ ಹೋಗ್ಬೇಕು ಅಂತಂದು ಅವ್ರ ಮನೆಗೆ ಭೇಟಿಯಾಗಕ್ಕೆ ಹೋಗ್ತಾರೆ. ಹೆಗ್ಡೆಯವ್ರು ಇಪ್ಪತ್ತು ಪಟ್ಟು ಶ್ರೀಮಂತ ಆಗಿರ್ತಾರೆ. ವಿಮಾನ, ಹೆಲಿಕಾಪ್ಟ್ರ, ಟ್ರೇನ ಗೀನ, ರೊಕ್ಕ ರೂಪಾಯಿ, ಬೆಳ್ಳಿ, ವಜ್ರ, ವೈಡೂರ್ಯ ಅಲ್ಲೇ ಬಿದ್ದು ಬಿಟ್ಟಿರ್ತಾರೆ. ರೊಕ್ಕ ರೂಪಾಯಿ ಅಕ್ಕ ಅಲ್ಲ ಇವನು ಇವ್ರ್ಯಾಂಗೆ ಶ್ರೀಮಂತರಾದ ಇಷ್ಟೆಲ್ಲ ಹತ್ತೊಂದು ಒಳಗೆ ಹೋಗ್ಕೊಂಡಿರ್ತಾರೆ. ಅವರು ನಾಷ್ಟ ಮಾಡ್ತಾರೆ. ನಾಷ್ಟ ಮಾಡಿ ನಿಮಗೊಂದು ಪ್ರಶ್ನೆ ಕೇಳಬೇಕಾದ್ರೆ ಅಂತ ಹೆಗಡೆಯವರು ಕೇಳ್ತಾರೆ, ನೀವು ಹೆಂಗೆ ಶ್ರೀಮಂತರಾದ್ರಿ? ಏ ನಾನು ಶ್ರೀಮಂತ ಆಗ್ಬೇಕಾದ್ರೆ ದೊಡ್ಡ ಕತೆ ಅದ, ನಾನು ನಿಮ್ಮ ಮುಂಜಾನೆ ಎಂಟು ಗಂಟೆಗೆ ಬಾ ಅಂತ ಹೇಳ್ತಾರೆ. ಆಯ್ತು ಅಂತ ಹೆಗಡೆ ಅವರು ಕರೆಕ್ಟಾಗಿ ಮುಂಜಾನೆ ಎಂಟು ಗಂಟೆಗೆ ಹೋಗ್ತಾರೆ. ನಡಿ ಒಂದು ಕಡೆ ಹೋಗೋಣ ಅಂತಾರೆ. ನೀವು ಒಂದು ಕಡೆ ಹೋಗೋದ್ರೆ ಹೋದ್ರಿ, ರಾಜಸ್ಥಾನ ಮರುಭೂಮಿ ಕಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕಾಣ್ತಲ್ಲ ಏನು ರೀ ಅಂತ ಕೇಳ್ತಾರೆ. ಅದು ಮರುಭೂಮಿ ಅಂತಾರೆ ಹೆಗಡೆಯವರು. ಅದು ಆಲಮ ಅದು ಡ್ಯಾಮ್, ಅದು ಡ್ಯಾಮ್ ಅಂತ ಹೇಳ್ತಾರೆ. ಎಲ್ಲಿ ಡ್ಯಾಮೇ ಕಾಣಲ್ಲಲ್ರಿ ಅಂತಾರೆ. ಅದು ಎಲ್ಲಿ ಡ್ಯಾಮ್, ಅದು ಬರೀ ಮರುಭೂಮಿ ಇದ್ರೆ ಡ್ಯಾಮೇ ಕಾಣಲ್ಲ ಅಂತಾರೆ. ಹಾಂ, ಅದು ಒಟ್ಟು ರೊಕ್ಕ ನನ್ನ ಕಿಶೆದ ಹೋಗ್ಯಾವ ಅಂತಾರೆ ದೇವೇಗೌಡರು.